ಒಂದು ಮೂರು ಸ್ಕೂಲ್ಗೆ ಹೋಗಿ ಬಂದಿದ್ದೀವಿ. It's like a business ಏನು ಹೇಳ್ತಾರೆ, education is a business nowadays.
ಇದು ಸು- ತುಂಬಾ ಸಣ್ಣ ಆಗುತ್ತೆ. ಹಲೋ, ಹಾ ಜೋಶಿತಾ, ಹಾ ಹಾ, okay bye Joshita.
ಅಜ್ಜಿಗೊಂದು surprise ಮಾಡೋಣ. Hello everyone, welcome back. ನಾನು ನಿಮ್ಮ ಕಾವ್ಯ ಶೆಟ್ಟಿಗಾರ್. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡೋದು ಯಾವತ್ತೂ ಮರಿಬೇಡಿ, ಸರಿನಾ? ಜಸ್ಟ್ ಬಿಸಿಬೇಳೆಭಾತ್ ಮಾಡಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮುಗಿಸಿದ್ದೀನಿ, ಇನ್ನೂ ತಿಂದಿಲ್ಲ. ಬ್ರೇಕ್ಫಾಸ್ಟ್ ಮುಗಿಸಿ ಇವತ್ತು ಬೇಗ ತಿನ್ನೋ ತಿನ್ಬಿಡೋದು ಅಂತ, ಯಾಕಂದರೆ ಅವಳಿಗೆ ರಜೆ ಇರೋ ದಿನ ಅವಳನ್ನ ರೆಡಿ ಮಾಡೋ ಗಡಿಬಿಡಿ ಇರೋದಿಲ್ಲ. ಸೊ ಹಾಗಾಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ಬಿಡ್ತೀನಿ ಬೆಳಿಗ್ಗೆ ಬೇಗ. ಇವತ್ತು ಸ್ವಲ್ಪ ಬಿಸಿಲಿದೆ, ಬಂದಿದೆ, ಬೆಳಗ್ಗೆನೇ ಬಿಸಿಲು ಬಂದಿದೆ, ಅಷ್ಟು ಚಳಿ ಇಲ್ಲ ಇವತ್ತು. ಸೊ ಬೆಟರ್, ಯಾಕಂದರೆ ಚಳಿ ಇದ್ಬಿಟ್ರೆ ಬೇರೆ ಏನು ಕೆಲಸ ಮಾಡೋಕ್ಕೂ ಆಗೋದಿಲ್ಲ. ಹಾಗೆ ನನ್ನ ಮಗಳ ಆಧಾರ್ correction ಇತ್ತು ಇವತ್ತು, ಒಂದು ಸ್ವಲ್ಪ ಹೋಗಿ ನೋಡ್ಕೊಂಬರ್ಬೇಕು. ಬ್ಯಾಂಗ್ಳೂರ್ ಒನ್ಗೆ ಹೋಗಿ ಮಾಡ್ತಾರಾ ಏನು ಅಂತ ಹೋಗಿ ನೋಡಬೇಕು, ಯಾಕಂದರೆ ಇವತ್ತು ರಜೆ, ಮೇ ಬಿ ರಜೆ ಇರ್ಬೋದು ಅಂತ. ಸೊ ಗೌರ್ಮೆಂಟ್ ಹಾಲಿಡೇ ಅಲ್ವಾ ಇವತ್ತು, ರಜೆ ಇರಬಹುದು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಸ್ಟಿಲ್ ಒಂದ್ಸತಿ ಹೋಗಿ ನೋಡ್ಕೊಂಡು ಬರ್ತೀನಿ. ಅದನ್ನು correction ಮಾಡಿಸ್ಬೇಕು, ಮತ್ತು ಅವಳನ್ನ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ಮಾಡೋಕ್ಕೆಲ್ಲ ರೆಡಿ ಮಾಡಬೇಕು. ಯಾಕಂದರೆ ಆಲ್ರೆಡಿ ಅಡ್ಮಿಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ twenty five twenty six academic ಇಯರ್ದು. So ನಾವು ತಡ ಮಾಡೋ ಹಾಗೆ ಇಲ್ಲ. ಆಲ್ರೆಡಿ ಒಂದು ಮೂರು ಸ್ಕೂಲ್ಗೆ ಹೋಗಿ ಬಂದಿದ್ದೀವಿ. ಅದ್ರ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಮಾಡಿ. ಯಾರ್ಯಾರು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಮಕ್ಕಳನ್ನ ಸೇರಿಸ್ತಾ ಇದ್ದೀರಾ ಅವ್ರಿಗೆ ಅವ್ರಿಗೋಸ್ಕರ ನಾನು ಇನ್ಫಾರ್ಮೇಷನ್ನ ಶೇರ್ ಮಾಡ್ತೀನಿ. ಹಾಗೆ ಈ ಎಜುಕೇಷನ್ ಅನ್ನೋದಿದೆಯಲ್ಲ, ಇತ್ತೀಚೆಗೆ ಬಿಸ್ನೆಸ್ ಆಗಿಬಿಟ್ಟಿದೆ ನನಗೆ ಅನಿಸಿದ ಹಾಗೆ. ಯಾಕಂದರೆ ನಾನು ಟೀಚ್ ಮಾಡ್ತಾ ಇರುವಾಗ ಖಂಡಿತವಾಗ್ಲೂ ನನಗೆ ಈ ಡೊನೇಷನ್ನು ಇರೋಂಥ ತಗೊಳ್ಳೋಂಥ ಸ್ಕೂಲಿಗೆ ನಾನು ಟೀಚರ್ ಆಗಿರಲಿಲ್ಲ. ಸೊ ಹಾಗಾಗಿ ಡೊನೇಷನ್ ಯಾಕೆ ತಗೋತಾರೆ ಅನ್ನೋ ಪ್ರಶ್ನೆಗೆ ಉತ್ತರ ನನಗೆ ಗೊತ್ತೇ ಇರಲಿಲ್ಲ. So donation it's not refundable also. So ಡೊನೇಷನ್ನೇ ಒಂದಿಷ್ಟು ತಗೊಳ್ತಾರೆ, ಆಮೇಲೆ ಅಕಾಡೆಮಿಕ್ ಫೀಸ್ ಅಂತ ತಗೋತಾರೆ, ಟ್ಯೂಷನ್ ಫೀ ಅಂತ ತಗೋತಾರೆ, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಫೀ ಅಂತ ತಗೋತಾರೆ, ಆಮೇಲೆ ಆ್ಯನ್ಯುವಲಲ್ಲಿ ಕಲ್ಚರಲ್ ಆ್ಯಕ್ಟಿವಿಟೀಸ್ ಫೀ ಅಂತ ತಗೋತಾರೆ. It's like a business ಏನು ಹೇಳ್ತಾರೆ, education is a business nowadays. ಎಲ್ಲಿ ಎಜುಕೇಷನ್ ಚೆನ್ನಾಗಿ ಕೊಡ್ತಾರೆ ಅನ್ನೋದಕ್ಕೆ ಪ್ರಶ್ನೆ, ಆ ಪ್ರಶ್ನೆಗೆ ಉತ್ತರನೇ ಸಿಗ್ದಿದ್ದಂಗೆ ಆಗ್ಬಿಟ್ಟಿದೆ ಅಂತ ಅನಿಸುತ್ತೆ. Still we are searching. ತುಂಬ ಟ್ರೈ ಮಾಡಿದ್ವಿ K V, C R P F ಎಲ್ಲ, ಬಟ್ ಆ ಚಾನ್ಸಸ್ ಬಹಳ ಬಹಳ ಕಡಿಮೆ ಇದೆ. ಯಾಕಂದರೆ ಸಿವಿಲಿಯನ್ಸ್ಗೆ ಆ ಕೋಟ ಬಹಳ ಬೇಗ ಫಿಲ್ ಆಗಿಬಿಡುತ್ತೆ. ಅದು ಹೇಗೆ ಅಂತಲೇ ನಮಗೂ ಅರ್ಥ ಆಗಲ್ಲ, ತುಂಬ ಎಫರ್ಟ್ ಹಾಕಬೇಕು ಅದಕ್ಕೆ. ಸೊ ಹಾಗಾಗಿ ಯಾ we are looking, ಎಲ್ಲಾದರೂ ಹತ್ತಿರದಲ್ಲಿ ಸ್ಕೂಲ್ಸ್ ಯಾವ್ದು ಚೆನ್ನಾಗಿದೆ ನೋಡಿಕೊಂಡು ಜಾಯಿನ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. Hope for the best. Education is must ಅಲ್ವಾ? ಸೊ ಹಾಗಾಗಿ ಮಾಡೋಣ ಏನೋ ಒಂದು. ಸೊ ಏನೇ ಇದ್ದರೂ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಖಂಡಿತವಾಗ್ಲೂ. ಯಾಕಂದರೆ ಹೇಳ್ತಾರಲ್ವ, ನೀವು ಈಗ ನನ್ನ ಫ್ಯಾಮಿಲಿ, ಸೊ ನಿಮಗೂ ಕೂಡ ನಮ್ಮ ಬಗೆಗಿನ ಅಂದರೆ ನಮ್ಮ ಒಂದು ಸಣ್ಣ ಪುಟ್ಟ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಹಂಚ್ಕೋತೀನಿ ಅಷ್ಟೇ. So if you like please do subscribe. ಯಾಕಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೇ ಏನು ಹೇಳ್ತಾರೆ, ನನಗೂ ಒಂದು motivation ಸಿಗುತ್ತೆ, ಓ ವಿಡಿಯೋ ಮಾಡಬೇಕು, ನಮ್ಮ ಫ್ಯಾಮಿಲಿಯವ್ರ ಜೊತೆ ಹಂಚ್ಕೋಬೇಕು ವಿಚಾರಗಳನ್ನ, ನಮ್ಮ ಎಕ್ಸ್ಪೀರಿಯನ್ಸ್ನ ಅನ್ನೋದು. ಸೊ ಸಬ್ಸ್ಕ್ರೈಬ್ಸ್ ಟೋಟಲಿ ಫ್ರೀ, ಯಾರು ಏನು ಚಾರ್ಜ್ ಕಟ್ಟಬೇಕಾಗಿದ್ದಿಲ್ಲ. ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಸೊ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೇನೆ.
ಇವತ್ತು ನಾವು ನಮ್ದು ಅಜ್ಜಿಗೆ ಫೋನ್ ತಗೊಳಿದ್ವಿ. ಇಲ್ಲಿ ಇದು ತುಂಬಾ ಸಣ್ಣ ಆಗುತ್ತೆ. ಅಜ್ಜಿಗೆ ಒಂದು ಫೋನ್ ಬೇಕು.
ಸೊ ನಮ್ಮ ಅಜ್ಜಿಗೆ ಒಂದು ಫೋನ್ ಕೊಡ್ಸೋಣ ಅಂತ ಹೇಳಿ ತಗೊಂಡೆ. ಯಾಕಂದರೆ ಅವ್ರು ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡೋಕ್ಕೆ ಅವ್ರಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಕೀಪ್ಯಾಡ್ ಫೋನ್ ತೊಗೊಂಡಿದ್ದೀನಿ. ಸಾಕು, ಒಂದು ಫೋನ್ ಮನೆಯಲ್ಲಿ ಇಟ್ಕೊಂಡು ಅವರು ಮಾತಾಡೋಕ್ಕೆ ಎಲ್ಲದಕ್ಕೂ ಸರಿ ಹೋಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಫೋನ್ ತೊಗೊಳಕ್ಕೆ ಅಂತ ಹೋಗಿದ್ವಿ. ಹೋಗಿ ತೊಗೊಂಡು ಬಂದ್ವಿ. ಒಂದು ಸುಮಾರೆಲ್ಲ ನೋಡಿದೆ ಫೋನ್ಸು, ಅಷ್ಟಿಷ್ಟ ಆಗಲಿಲ್ಲ.
ಆಮೇಲೆ ಆಮೇಲೆ ಇಲ್ಲೋಡಿ,
ಬಟ್ ನೋಕಿಯಾದು ಕೀಪ್ಯಾಡ್ ನಾವು ತೊಗೋತೀವಿ ಅಂದರೆ ನೋಕಿಯಾ is the best ಅಂತ ಅಂತ ಅನ್ನಿಸ್ತು.
ಆಮೇಲೆ ಇಲ್ಲೋಡಿ ಆನ್ ಆಗ್ತಾ ಇದೆ, ಆನ್ ಆಗಿದೆ.
ಆಯಿತು ಬಿಡಮ್ಮ, ಇವಳೇ ಹಾಳು ಮಾಡಿಬಿಡ್ತಾಳೆ ನಮ್ಮ ಮನೆಗೆ ಹೋಗೋದ್ರೊಳಗಡೆ. ಇನ್ನೂ ಮನೆಗೆ ತೊಗೊಂಡು ಹೋಗಲಿಲ್ಲ ಅದನ್ನು. ಆಲ್ರೆಡಿ ಅವಳು ಓಪನ್ ಮಾಡಿ ಅದನ್ನು ನೋಡಿ ಆಟನೂ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ ಅದರಲ್ಲಿ. ಸೊ ಸಿಮ್ಮು ತೊಗೊಂಡಿದ್ದೀನಿ. ಸೊ ಕೊಡೋಣ ಅಜ್ಜಿಗೊಂದು surprise ಮಾಡೋಣ.
ಹಲೋ, ಹಾ ಜೋಶಿತಾ, ಹಾ ಹಾ ಓಕೆ ಬೈ ಜೋಶಿತಾ.
ಸುಮ್ಮನೆ ಏನೋ ಒಂದು ಮಾತಾಡ್ತಾ ಇರ್ತಾಳೆ ಅವಳು. ಸೊ ಅಷ್ಟೇ ಫ್ರೆಂಡ್ಸ್. ಸೊ ಇವತ್ತು ನನ್ನ ಮ ಕೊನೆಗೂ ನನ್ನ ಮಗಳ adharcard correction ಆಗಿದೆ. correction ಮಾಡಿಸೋಕಂದ್ರೆ ಸುಮಾರು ದಿವಸ ಟ್ರೈ ಮಾಡ್ತಾಯಿದ್ದೆ, ಆಗಿರಲಿಲ್ಲ. ಸೊ ಇವತ್ತು ಅಂತೂ ಹೋಗಿ correction ಮಾಡಿಸ್ಕೊಂಡು ಮೊಬೈಲ್ ತೊಗೊಂಡು, ಮತ್ತು ಹಾಗೆ ನಾನು ಮನೆಗೆ ಅಂತ ಒಂದು ಸಪ್ರೇಟ್ ಒಂದು ಸಣ್ಣ ಸ್ಟವ್ ತಂದಿದ್ದೀನಿ, ಸ್ವಲ್ಪ ಹೊರಗಡೆ ಅಡುಗೆ ಮಾಡೋಕ್ಕೆಲ್ಲ ಆಗುತ್ತೆ ಅಂತ ಹೇಳಿಬಿಟ್ಟು. ಯಾಕಂದರೆ ಕೆಲವೊಂದು ಈ ಮೈ ಮೀನು ಫ್ರೈ ಎಲ್ಲ ಮಾಡಿದಾಗ ತುಂಬ ಕಷ್ಟ ಆಗ್ಬಿಡುತ್ತೆ, ಗ್ಯಾಸ್ ಎಲ್ಲ ಕ್ಲೀನ್ ಮಾಡೋದು, ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡೋದು.
ಓಪನ್ ಮಾಡಿ.
ಅದಕ್ಕೋಸ್ಕರನೇ ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ. ಸೊ ಅದು ಕೂಡ ನಿಮಗೆ ತೋರಿಸ್ತೀನಿ ಮುಂದಿನ ವೀಡಿಯೋಗಳಲ್ಲಿ. ಓಕೆ, ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಹ್ಞೂ
Hello guys, welcome to Yuthi channel.
<laughs> ಇನ್ನು ಇದೊಂದು ಬಾಕಿ ಇತ್ತು ಗೈಸ್. ಇನ್ನು ಅಮ್ಮನ ಚಾನಲೇ ಹಿಟ್ಟಾಗಿಲ್ಲ, ಮಗಳ ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಸೊ ನೋಡೋಣ ಯಾವಾಗ ನಾವು ಎಲ್ಲರ ಹತ್ರ ರೀಚ್ ಆಗ್ತೀವಿ ಅಂತ. ಸೊ ಅಲ್ಲಿವರೆಗೂ ನನ್ನ ಪ್ರಯತ್ನ ಬಿಡಬಾರ್ದು ಅಂತ ಈ ಸತಿ ಕಂಟಿನ್ಯೂಯಸ್ ಆಗಿ ವೀಡಿಯೋಸ್ ಹಾಕ್ತಾಯಿದ್ದೀನಿ. So I hope for the best, I really hope for the best. So ಈಗ ಮನೆಯಿಂದ ನಾವು ಹೊರಟಿದ್ದೀವಿ.
ಅಂಗಡಿಯಲ್ಲಿ ಹೋಗ್ತಾ ಇದ್ದೀವಿ.
ಹ್ಞೂ
ಇವತ್ತು ಅಂಕ ಬಂದಿಲ್ಲ ಚಿಕನ್ ಅಂಗಡಿಲಿ, ಊರಲ್ಲಿ ಹೋಗಿದ್ದಾರೆ.
ಹ್ಞೂ ಅಲ್ಲಿ ಆಪೋಸಿಟಲ್ಲಿ ಒಂದು ಚಿಕನ್ ಅಂಗಡಿ ಇದೆ. ಅಲ್ಲಿ ಇಬ್ಬರು ಮಕ್ಕಳು ಬರ್ತಾರೆ ಆಟ ಆಡೋಕ್ಕೆ. ಅದನ್ನೇ ಅವಳು ಹೇಳ್ತಾ ಇರೋದು, ಅವರು ಊರಿಗೆ ಹೋಗಿದ್ದಾರೆ, ಅವರಿಲ್ಲ ಇವತ್ತು ಅಂತ. ಸೊ ನಾವೇ ಹೋಗ್ತಾ ಇದ್ದೀವಿ.
ಯಾಕೆಂದ್ರೆ ಫೋರ್ ಡೇಸ್ ಅಲ್ಲಿ ಬರ್ತಾರೆ.
ಹ್ಞೂ ಹೋಗಿ ಅಂಗಡಿ ಕೆಲಸ ಸ್ವಲ್ಪ ನೋಡೋಣ. ಮಾರ್ನಿಂಗಿಂದ ನನಗೆ ಇವತ್ತು ಸ್ವಲ್ಪ ಕ್ಲೀನಿಂಗು, ಆಮೇಲೆ ಒಂದು ವೀಡಿಯೋ ಮಾಡೋದಿತ್ತು. ಸೊ ನಿಮಗೋಸ್ಕರ ಒಂದು ಕಂಟೆಂಟ್ ವೀಡಿಯೋ ಮಾಡಿದ್ದೀನಿ. ಮೇ ಬಿ ಅದನ್ನು ಈ ವಿಡಿಯೋ ಬರೋಕ್ಕೂ ಮುಂಚೆನೇ ಹಾಕ್ಬಿಡ್ತೀನಿ. ಹೀಗೆ ಹಲವು ರೀತಿಯ ಕಂಟೆಂಟ್ ವೀಡಿಯೋಸ್ ಮಾಡ್ತಾ ಇರೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ಮತ್ತು ನಿಮ್ಮನ್ನ ಭೇಟಿ ಆಗ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಏನು ಈ ವ್ಲಾಗಲ್ಲಿ ನಾನು ಹಾಕ್ತಾ ಇಲ್ಲ, ಬಟ್ ಮುಂದಿನ ವ್ಲಾಗಲ್ಲಿ ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಪ್ರಾಪರ್ vlog ಶೇರ್ ಮಾಡ್ತೀನಿ. ಇದು ಒಂದೊಂದು ದಿವಸದ್ದು ಒಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ, ಬಟ್ ಕಂಟಿನ್ಯೂ ಆಗಿ ಮಾಡೋಕ್ಕಾಗಲಿಲ್ಲ video. So from next time I try my best. ಅಲ್ಲಿವರೆಗೂ ಸ್ಟೇ ಟ್ಯೂನ್. ನಾನು ನಿಮ್ಮ ಕಾವ್ಯ ಶೆಟ್ಟಿಗಾರ್.